ಆಯುಷ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. athma jyothishya ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಜ್ಯೋತಿಷ್ಯ, ಖಗೋಳ ವಿಜ್ಞಾನ, ಜ್ಞಾನ, ತಂತ್ರಜ್ಞಾನ ಇವೆಲ್ಲವನ್ನ ಸಮ್ಮಿಳಿತಗೊಂಡಿರತ್ತ ಒಂದು ವಿಶೇಷವಾದಂತಹ ಶಾಸ್ತ್ರವಾಗಿದೆ. ಇದರಲ್ಲಿ ಫಲಜ್ಯೋತಿಷ ವಿಭಾಗವು ಒಂದು ಪ್ರತ್ಯಕ್ಷ ಪ್ರಮಾಣದ ಜೊತೆಗೆ ಅನುಭವ ಪ್ರಮಾಣವನ್ನು ಕೂಡ ನೀಡ್ತಾ ಸಾಗತ್ತೆ. ಈ ನಿಟ್ಟಿನಲ್ಲಿ ನೋಡೋದೇ ಆದ್ರೆ ಕಣ್ಣಿಗೆ ಕಾಣುವುದೆಲ್ಲವನ್ನ ಆಧರಿಸಿ ಕಾಣದೇ ಇರುವುದನ್ನ ಅನುಭವಕ್ಕೆ ತಂದುಕೊಂಡು ಸಮ್ಯಕ್ ದರ್ಶನವನ್ನ ನೀಡುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಆತ್ಮ ಜ್ಯೋತಿಷ್ಯ ಅಂದ್ರೆ ಏನು, ಯಾವ ವಿಧಾನವಾಗಿ ನಮ್ಮ ಒಂದು ಜನ್ಮ ಕುಂಡಲಿಯಲ್ಲಿ ಇರುವಂತಹ ಗ್ರಹಗತಿಗಳನ್ನು, ಗ್ರಹಚಾರ ಹಾಗೂ ಗೋಚಾರದ ಸ್ಥಿತಿಗತಿಗಳನ್ನ ನಾವು ಅರ್ಥೈಸಿಕೊಳ್ಳಬಹುದು. ಚರಾಚರ ಜೀವರಾಶಿಗಳ ಮೇಲೆ ಗ್ರಹ ನಕ್ಷತ್ರಾದಿ ಆಕಾಶಕಾಯಗಳಾದಿ ಇರುವಂತಹ ಒಂದು ಪ್ರಭಾವ ಪರಿಣಾಮ ಯಾವ ರೀತಿ ಬೀರುತ್ತೆ, ಇದನ್ನ ಅನುಭವಕ್ಕೆ ತಂದುಕೊಳ್ಳೋದು ಹೇಗೆ, ಈ ಸಮ್ಯಕ್ ದರ್ಶನದ ಒಂದು ವಿಶೇಷ ಚಿತ್ರಣವನ್ನ ಆತ್ಮ ಜ್ಯೋತಿಷ್ಯ ಅನ್ನುವಂತಹ ವಿಶೇಷ ಕಾರ್ಯಕ್ರಮದಲ್ಲಿ ನಿಮಗಾಗಿ ಹೊತ್ತು ತರ್ತಾ ಇದೀವಿ. ಇದೊಂದು ವಿಶಿಷ್ಟ ಪರಿಕಲ್ಪನೆಗೆ ನಾಂದಿ ಹಾಡಲಿದೆ. ಇನ್ನ ಇತ್ತೀಚಿನ ದಿನಮಾನಗಳಲ್ಲಿ ನೋಡೋದೇ ಆದ್ರೆ ಎಲ್ಲೆಡೆ ಕೂಡ ಹೃದಯ ಸಂಬಂಧಿ ರೋಗಗಳಿಂದ ಅನೇಕರು ಸಾವು ನೋವುಗಳಿಂದ ಬಳಲ್ತಾ ಇದ್ದಾರೆ, ಕುಟುಂಬದವರು ಬಳಲ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ಯಾವ ರೀತಿಯಾಗಿ ಜ್ಯೋತಿಷ್ಯದ ಆಯಾಮದಲ್ಲಿ ಇದಕ್ಕೆ ಪರಿಹಾರ ಮಾರ್ಗಗಳನ್ನ ಕಂಡುಕೊಳ್ಳಬಹುದು, ಜನ್ಮ ಕುಂಡಲಿಯಲ್ಲಿ ಯಾವ ಸ್ಥಾನಗಳು, ಯಾವ ಗ್ರಹಗಳ ಚಲನವಲನಗಳಿಂದ ಈ ರೀತಿಯಾದಂತಹ ಸಮಸ್ಯೆ ಉಂಟಾಗತ್ತೆ, ಇದಕ್ಕೆ ಪರಿಹಾರ ಮಾರ್ಗಗಳು ಏನು, ಸ್ಥಾನಪಲ್ಲಟ ಗ್ರಹಗಳಿಂದ ಮಾಡಬಹುದಾ, ಯಾವ ರೀತಿ ಜ್ಯೋತಿಷ್ಯ ಇದಕ್ಕೆ ಪರಿಣಾಮಕಾರಿಯಾದಂತಹ ಮಾರ್ಗಗಳನ್ನ ತಿಳಿಸಿ ಹೇಳುತ್ತೆ, ಶಾಶ್ವತ ಪರಿಹಾರ ಮಾರ್ಗಗಳು ಸಾವನ್ನ ಮುಂದೂಡಲಿಕ್ಕೆ, ಕಂಟಕಗಳನ್ನ ಮುಂದೂಡಲಿಕ್ಕೆ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳೋಣ ಜ್ಯೋತಿಷ್ಯದ ಆಯಾಮದಲ್ಲಿ. ಇನ್ನ ಮಾಹಿತಿಗಾಗಿ ಮಾರ್ಗದರ್ಶಕರಾಗಿ ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಶ್ರೀ ಸೋಮಶೇಖರ್ ಗುರುಜಿ ಅವರು ಆಗಮಿಸಿದ್ದಾರೆ. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಮೇಡಮ್.
ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಎಲ್ಲೆಡೆ ಹೆಚ್ಚಾಗಿ, ಅದು ಇದು ಒಂದು ಎರಡು ಮೂರು ತಿಂಗಳುಗಳಲ್ಲಿ ನಾವು ನೋಡೋದೇ ಆದ್ರೆ ಸಾವು ನೋವುಗಳು ಹೃದಯ ಸಂಬಂಧಿ ರೋಗಗಳಿಂದ ಹೆಚ್ಚಾಗಿ ಆಗ್ತಿದೆ. ಹೃದಯ ಸ್ತಂಭನ ಇರಬಹುದು ಅಥವಾ ಹೃದಯಾಘಾತ ಇರಬಹುದು. ಇವೆಲ್ಲವೂ ಜ್ಯೋತಿಷ್ಯದಲ್ಲಿ ತಿಳ್ಕೊಳ್ಳೋಕೆ ಸಾಧ್ಯನಾ ಅನ್ನೋದನ್ನ ನಾನು ತಿಳ್ಕೊಳ್ಬೇಕು. ಅದಕ್ಕೂ ಮುಂಚಿತವಾಗಿ ನಿಮ್ಮ ಒಂದು ಕಿರು ಪರಿಚಯವನ್ನ ನಮ್ಗೆ ಮಾಡಿಸ್ಕೊಡಿ.
ನನ್ನ ಹೆಸರು ಸೋಮಶೇಖರ್ ಅಂತ. ಸೊ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ಸೊ ನಂದು ಎಜುಕೇಷನ್ ಬಂದು ಬಿಕಮ್ ಇಂಕ್ ಇನ್ಕಂಪ್ಲೀಟ್ ಆಗಿದೆ. ಸೊ ನಮ್ಮ ಮನೇಲಿ ಒಂದು ಈ ಜ್ಯೋತಿಷ್ಯಕ್ಕೆ ಬರೋದಕ್ಕೆ ನನಗೂ ಏನು ಗೊತ್ತಿರಲಿಲ್ಲ, ನನಗೆ ಯಾವುದೇ ರೀತಿಯ ಆಸಕ್ತಿ ಇರಲಿಲ್ಲ. ನಮ್ಮ ಮನೇಲಿ ಯಾರು ಜ್ಯೋತಿಷ್ಯ ಯಾರು ಕಲ್ತಿಲ್ಲ. ಆದ್ದರಿಂದ ಸೊ ನಮ್ಮ ಮನೇಲಿ ಒಂದು ಬುಕ್ ಇತ್ತು, ಸ್ವಾಮಿ ವಿವೇಕಾನಂದ ಅವರ ಸಂಬಂಧಪಟ್ಟ ಬುಕ್ ಇತ್ತು. ಆ ಬುಕ್ಕು ನಾನು ಓದ್ತಾ ಇದ್ದೆ. ಇದಕ್ಕಿದ್ದಂಗೆ ಅವರು ಒಂದು ಕೆಲವು ಟಿಪ್ಸ್ ಕೊಡ್ತಾರೆ, ಯಾವ ರೀತಿ ಧ್ಯಾನ ಮಾಡಬೇಕು, ಹೆಂಗ್ ಮಾಡಬೇಕಂತ ಸ್ವಾಮಿ ವಿವೇಕಾನಂದ ಬುಕ್ಕಲ್ಲಿ ಬರ್ತೀವಿ. ಸೊ ಅದನ್ನ ನಾನು ವಿತೌಟ್ ಗುರುಗಳು ಇಲ್ದಿರ ಕೇವಲ ಬುಕ್ಸ್ ನೋಡಿ ನಾನು ಧ್ಯಾನ ಮಾಡೋದನ್ನ ಕಲ್ತಾ ಇದ್ದೆ. ಯಾವಾಗ ನೈಂಟಿ ಒನ್ನಿಂದ ನಾನು ಜ್ಯೋತಿಷ್ಯ ಕಲ್ತಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ.
ಅಂದ್ರೆ ನಾಲ್ಕು ವರ್ಷ ನಾನು ಜ್ಯೋತಿಷ್ಯನ ಕಲ್ತಿದ್ದೀನಿ. ಜ್ಯೋತಿಷ್ಯ ಎಲ್ಲ ಕಲ್ತ ಮೇಲೆ ಏನಾಯ್ತು, ನಮ್ಮ ಗುರುಗಳು ಹೇಳಿದ್ರು, ಕೆಲವರು ಪ್ರಾಬ್ಲಮ್ಸ್ ಹೇಳ್ಕೊಂಡ್ ಬಂದಾಗ ಇಲ್ಲ ಈ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಇಲ್ಲ, ಹಣೆ ಬರ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನನಗೂ ಒಂದು ಕ್ವಶನ್ ಬಂತು, ಯಾಕೆ ಹಣೆ ಬರ ಚೇಂಜ್ ಮಾಡಬಾರ್ದು, ಯಾಕೆ ಆಗ್ಬಾರ್ದು? ಸೊ ನಮ್ಮ ಋಷಿಮಗಳು ಅವರು ಜ್ಯೋತಿಷ್ಯನ ಕಂಡಿಡ್ದಿದ್ರಲ್ಲ. ಸೊ ಆವಾಗ ನಾನು ಗ್ರಹಗಳ ಮೇಲೆ ಧ್ಯಾನ ಮಾಡದೆ ಕಲ್ತಾಗ ನನಗೆ ಗ್ರಹಗಳಿಂದ ಪ್ರೇರಣೆ ಆಯಿತು. ಒಂಬತ್ತು ಗ್ರಹಗಳು, ರಾಶಿ, ನಕ್ಷತ್ರ, ಅದೇ ಪ್ರತಿಯೊಂದು ರೂಲ್ ಮಾಡೋದು, ಪ್ರತಿಯೊಂದು ಅದರ ಮೇಲೆ ನಡ್ಕೊಳ್ಳೋ ನಡ್ಕೊಂಡು ಹೋಗೋದು. ಇವಾಗ ಹೆಂಗೆ ಪ್ರತಿದಿನ ಸೂರ್ಯ ಹುಡ್ತಾನೆ, ಸೂರ್ಯ ಮುಳುಗ್ತಾನೋ, ಅದರ ಆಧಾರದ ಮೇಲೆ ತಾನೇ ಪ್ರಪಂಚ ನಡ್ಕೊಂಡು ಹೋಗ್ತಾ ಇರೋದು. ಅದನ್ನ ಯಾರೋ ನಡೆಸ್ತಾ ಇದ್ದಾರಾ? ಅದಕ್ಕೆ ಇಲ್ವಲ್ಲ. ಅದೇ ಆಧಾರದ ಮೇಲೇ astrology ಫಲ ಜ್ಯೋತಿಷ್ಯ ಮೇಲೆ ನಮ್ಮ ಮನುಷ್ಯನ ನಿರ್ಧಾರ ಆಗಿದೆ. ಇದನ್ನು ಯಾರು ಬೇಕಾದ್ರೂ ಪ ಪರೀಕ್ಷೆ ಮಾಡ್ಬೋದು. ಅದು ಯಾವ ರೀತಿ ಅಂದರೆ, ನಾನು ಜಾತಕದಲ್ಲಿ ಗ್ರಹಗಳ ಸ್ಥಾನ ಬದಲಾವಣೆ ಮಾಡೋದ್ರ ಮುಖಾಂತರ ವಿತಿನ್ ತ್ರೀ ಡೇಸಲ್ಲಿ ನಿಮಗೆ ನಿಮಗೆ ಪರಿಹಾರ ಸಿಗುತ್ತೆ. ಅಂದರೆ ಜ್ಯೋತಿಷ್ಯ ನಂಬಬೇಕು ನಂಬಾರ್ದು ಅನ್ನೋದು ನೀವು ಪ್ರಾಕ್ಟಿಕಲ್ ಆಗಿ ನೀವು ಪ್ರೂವ್ ಮಾಡ್ಬೋದು.
ಅದನ್ನ ಸರಿಯಾದ ಒಂದು ಹಾದಿಯಲ್ಲಿ ತಂದು ಜೀವನ ವ್ಯವಸ್ಥೆಯನ್ನ ಸುಲಲಿತಗೊಳಿಸ್ಲಿಕ್ಕೆ ಜ್ಯೋತಿಷ್ಯ ದಾರಿದೀಪವಾಗಿ, ಹೆಸರೇ ಹೇಳುವಂತೆ ಜ್ಯೋತಿಷ್ಯ ದಾರಿದೀಪವಾಗಿ ಮನುಷ್ಯನಿಗೆ ಮಾರ್ಗದರ್ಶನವನ್ನ ನೀಡುತ್ತೆ.
ಸೊ ಈ ಕಾರಣಕ್ಕೋಸ್ಕರ ನಾನು athma jyothishya ಅಂತ ಹೆಸರಿಟ್ಟಿರೋದು. ಕೆಲವರು ಜ್ಯೋತಿಷ್ಯನಿಗೆ ದೇವರ ಹೆಸರು ಇಟ್ಟಿರ್ತಾರೆ. ಇಲ್ಲ, ಆತ್ಮ athma jyothishya ಪಂಚತತ್ವಗಳಿಂದ ದೇಹ ಹೇಗೆ ರಚನೆ ಆಗಿರುತ್ತೋ, ರಾಶಿ, ನಕ್ಷತ್ರ, ಗ್ರಹಗಳಿಂದ ಅದೇ ರೀತಿಯಾಗಿ ಆತ್ಮ ಕೂಡ ರಚನೆ ಆಗಿರುತ್ತೆ.
ಅದು ಪೂರ್ವ ಜನ್ಮದ ಸಂಸ್ಕಾರಗಳನ್ನ ಹೊತ್ತು ಬಂದಿರುತ್ತೆ.
ಖಂಡಿತ ಮೇಡಮ್.
ಈ ಕರ್ಮ ಫಲಗಳ ಬೇಸ್ಡ್ ಮೇಲೆ ನೀವು ಆತ್ಮ ಜ್ಯೋತಿಷವನ್ನ ಒಂದು ಅವೇರ್ನೆಸ್ ರೀತಿಯಲ್ಲಿ ಜನಮಾನಸಕ್ಕೆ ತಿಳಿಸ್ಕೊಡಲು ಮುಂದಾಗಿದ್ದೀರಾ. ಯಾವ ರೀತಿ ಜನ್ಮ ಕುಂಡಲಿಯನ್ನ ಆಧರಿಸಿ ಒಂದು ಜಾತಕವನ್ನ ವಿಶ್ಲೇಷಣೆ ಮಾಡಬಹುದು, ಇದರಲ್ಲಿ ಗ್ರಹಗಳ ಸ್ಥರ ಚಲನವಲನ, ಅದರ ಸ್ಥಾನವನ್ನ ಯಾವ ರೀತಿ ನಾವು ಕೂಲಂಕಷವಾಗಿ ನೋಡಬಹುದು, ವಿಶ್ಲೇಷಣೆಯನ್ನ ಪಡ್ಕೊಳ್ಬಹುದು ಅನ್ನೋದನ್ನ ಈಗ ನೋಡಿ ಬರೋಣ.
ಈಗ ಪ್ರತಿದಿನ ತುಂಬ ಸುಮಾರು ಜನ ಹಾರ್ಟ್ ಅಟ್ಯಾಕಿಂದ ವಿತಿನ್ ಸೆಕೆಂಡಲ್ಲಿ ಸಾಯ್ತಾ ಇದ್ದಾರೆ. ಸೊ ಯಾಕೆ ಅಂತ ರೀಸನ್ ನಾವು ಡಾಕ್ಟರ್ ಹತ್ರ ಕೇಳಿದಾಗ ಅವರು ಪರ್ಟಿಕ್ಯುಲರ್ಗಿ ರೀಸನ್ ಕೊಡ್ತಾ ಇಲ್ಲ ಅವರು. ಅಂದರೆ ಇದೇ ಕಾರಣದಿಂದ ರೀಸನ್ ಕೊಡ್ತಾ ಇಲ್ಲ, ಜನ ಸಾಯ್ತಾ ಇದ್ರು. ಒಂದು ವೇಳೆ ಕೊಟ್ಟಿದ್ರೆ ಜನ ಎಲ್ಲರೂ ಉಳ್ಕೊತಾ ಇದ್ರು. ಸೊ ಆದರೆ ಏನಾದ್ರೆ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಏನಾದ್ರು ಸಂಬಂಧ ಇದೆಯಾ ಅಂದರೆ, ಇದು ಹಾರ್ಟ್ ಅಟ್ಯಾಕ್ ಆಗೋದನ್ನ ತಪ್ಪಿಸ್ಬೋದಾ, ತಪ್ಪಿಸಿದ್ರೆ ಯಾವ ರೀತಿ ಆಗುತ್ತೆ, ಹೆಂಗಾಗುತ್ತೆ, ಅದರಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ಸ್ ಇದೆ ಅಂತ ಹೇಳೋದಾದರೆ ಜ್ಯೋತಿಷ್ಯದಲ್ಲಿ ಖಂಡಿತ ಇದೆ ವೀಕ್ಷಕರೇ. ಸೊ ಅದನ್ನು ಯಾವ ರೀತಿ ಅಂದರೆ ನಾನು ಡೀಟೇಲಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ವೀಕ್ಷಕರೇ. ಯಾಕೆಂದರೆ ಸಾಮಾನ್ಯವಾಗಿ ಈಗ ಏನಾಗುತ್ತೆ ಅಂದರೆ, ಪ್ರತಿದಿನ ಆಲ್ಮೋಸ್ಟ್ ಕೆಲವರು ಯಾವುದೇ ಏಜ್ ಲಿಮಿಟ್ ಇಲ್ದಿರೇ ಜನ ಹಾರ್ಟ್ ಅಟ್ಯಾಕಿಂದ ಸಾಯ್ತಾ ಇದ್ದಾರೆ. ಅದು ವಿತಿನ್ ಸೆಕೆಂಡಲ್ಲಿ ಸಾಯ್ತಾ ಇದ್ದಾರೆ. ಹಾಸ್ಪಿಟ್ಲಿಗೆ ಹೋಗಿ ಕೂಡ ಚಾನ್ಸ್ ಸಿಗ್ತಾ ಇಲ್ಲ. ಅಂದರೆ ಐದು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷ ಆಗಿರಲಿ, ಯಾವುದೇ ಏಜ್ ಆಗಿರಲಿ, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ವಿತಿನ್ ಸೆಕೆಂಡಲ್ಲಿ ಏನಾಗ್ ಏನಾಗ್ತಿದೆ ಅಂದರೆ ಜನ ಹಾರ್ಟ್ ಅಟ್ಯಾಕಿಂದ ಸಾಯ್ತಾರೆ. ಇನ್ಕ್ಲೂಡಿಂಗ್ ಡಾಕ್ಟ್ರು ಕೂಡ ಅವ್ರಿಗೆ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆಗಿದ್ರು ಕೂಡ ವಿತಿನ್ ಸೆಕೆಂಡಲ್ಲಿ ಹಾರ್ಟ್ ಅಟ್ಯಾಕಿಂದ ಸಾಯ್ತಾ ಇದ್ದಾರೆ ವೀಕ್ಷಕರೇ. ಸೊ ಇದೊಂದು ಯೋಚನೆ ಮಾಡೋಂಥ ವಿಷಯನೇ ಆಗಿರ್ಬೋದು. ಅಷ್ಟೇ ಅಲ್ಲ, ಜೊತೆಗೆ ಏನಾಗುತ್ತೆ ಅಂದರೆ ಕೆಲವು ಡಾ ಕೆಲವು ಸಲ ಡಾಕ್ಟ್ರನ್ನ ಕೇಳಿದಾಗ ಹಾರ್ಟ್ ಅಟ್ಯಾಕ್ ರೀಸನ್ ಕೇಳಿದಾಗ ಏನಾಗುತ್ತೆ ಅಂದರೆ ಕೆಲವು ಸಲ ಬಿ ಪಿಯಿಂದ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಡಯಾಬಿಟಿಸಿಂದ ಆಗಿರ್ಬೋದು, ಅಸ್ತಮ ಆಗಿರ್ಬೋದು, ಅಥವಾ ಥೈರಾಯ್ಡಿಂದ ಆಗಿರ್ಬೋದು. ಸೊ ಈ ಎಲ್ಲ ಕಾರಣದಿಂದ ಏನಾಗುತ್ತೆ ಅಂದರೆ ಹಾರ್ಟ್ ಅಟ್ಯಾಕಿಂದ ಸಾಯ್ತಾರೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಅಥವಾ ಇನ್ನೊಂದು ಸಲ ಕೆಲವು ಸಲ ಬೇರೆ ರೀಸನ್ಸ್ ಕೊಡ್ತಾರೆ. ಯಾವ ರೀತಿ ಅಂದರೆ ಅತಿಯಾಗಿ ನಿದ್ರೆ ಮಾಡೋದರಿಂದ ಆಗಿರ್ಬೋದು, ಅಥವಾ ಅತಿಯಾಗಿ ಊಟ ಮಾಡೋದ್ರಿಂದ ಆಗಿರ್ಬೋದು, ಯಾವುದೇ ರೀತಿ ಎಕ್ಸಸೈಸ್ ಇಲ್ದಿರೋನೆ, ಸೊ ಮತ್ತು ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದ್ರ ಮುಖಾಂತರ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಜನ ಸಾಯ್ತಾರೆ ಅಂತ ಡಾಕ್ಟರ್ ಹೇಳ್ತಾರೆ. ಸೊ ಇನ್ನೊಂದು ರೀತಿಯಲ್ಲಿ ಹೇಳೋದ ಹೇಳೋದಾದರೆ ಡಾಕ್ಟರ್ ಪ್ರಕಾರ ಏನಾದಂದರೆ ಟೈಮ್ ಕರೆಕ್ಟಾಗಿ ಊಟ ಮಾಡಿಲ್ಲ ಅಂದರೆ, ಮತ್ತು ಟೈಮ್ ಕರೆಕ್ಟಾಗಿ ನಿದ್ರೆ ಮಾಡಿಲ್ಲ ಅಂದರೆ, ಅಥವಾ ಬೀಡಿ ಸಿಗರೇಟ್ ಸೇದೋದ್ರಿಂದ ಆಗಿರ್ಬೋದು, ಅಥವಾ ಆಲ್ಕೋಹಾಲ್ ಡ್ರಿಂಕ್ಸ್ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ವಿಪರೀತ ಶಕ್ತಿ ಮೀರಿ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡೋದ್ರ ಮುಖಾಂತರ ಕೂಡ ಹಾರ್ಟ್ ಅಟ್ಯಾಕಿಂದ ಸಾಯ್ತಾರೆ. ಜೊತೆಗೆ ವಿಪರೀತ ಟೆನ್ಷನ್ ಮಾಡೋದ್ರ ಮುಖಾಂತರ ಹಾರ್ಟ್ ಅಟ್ಯಾಕಿಂದ ಜನ ಸಾಯ್ತಾರೆ ಅಂತ ಡಾಕ್ಟರ್ ಹೇಳ್ತಾರೆ. ಮೆಡಿಕಲ್ ರಿಪೋರ್ಟ್ ಪ್ರಕಾರ ಹೇಳೋದಾದ್ರೆ ಹೃದಯದ ರಕ್ತನಾಳದಲ್ಲಿ ಏನಾರ್ದು ಕೊಲೆಸ್ಟ್ರಾಲ್ ಜಾಸ್ತಿ ಅಂದರೆ ಜಮಾ ಹಾಡೋ ಆಗೋದ್ರ ಮುಖಾಂತರ, ಅಂದರೆ ಬ್ಲಾಕ್ ಆಗೋದ್ರ ಮುಖ ಮುಖಾಂತರ ಕೂಡ ಹಾರ್ಟ್ ಅಟ್ಯಾಕಿಂದ ಜನ ಸಾಯ್ತಾರೆ. ಆದರೆ ಈ ಹೃದಯದ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಬ್ಲಾಕ್ ಅಂದರೆ ಜಮಾ ಆಗೋದ್ರ ಮುಖಾಂತರ ಬ್ಲಾಕ್ ಬ್ಲಾಕ್ ಆದಾಗ ಏನಾಗುತ್ತೆ ಅಂದರೆ ನಿಮಗೆ ಚಾನ್ಸ್ ಸಿಗುತ್ತೆ, ಅಂದರೆ ಒನ್ ಅವರ್ ಟೈಮ್ ಸಿಗುತ್ತೆ, ನೀವು ಹಾಸ್ಪಿಟ್ಲ್ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಬೋದು. ಆದರೆ ಇಲ್ಲೊಂದು ಇನ್ನೊಂದು ಮ್ಯಾನೇಜ್ಮೆಂಟ್ ಏನಪ್ಪ ಅಂದರೆ ಹೃದಯದ ರಕ್ತನಾಳದಲ್ಲಿ ಏನಾದ್ರು ಕೊಲೆಸ್ಟ್ರಾಲ್ ಜೊತೆಗೆ ಕ್ಯಾಲ್ಶಿಯಂ ಕೂಡ ಸೇರಿಕೊಂಡು ಏನಾದ್ರು ರಕ್ತನಾಳದ ಬ್ಲಾಕ್ ಏನಾದ್ರು ಆಯ್ತು ಅಂದರೆ ಅವಾಗಲೇ ಮನುಷ್ಯ ವಿತಿನ್ ಸೆಕೆಂಡಲ್ಲಿ ಮನುಷ್ಯ ಸಾಯ್ತಾನೆ. ಸೊ ಈ ಕ್ಯಾಲ್ಶಿಯಂ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೋಸ್ಕರನಾಗಲಿ ಕೊಲೆಸ್ಟ್ರಾಲ್ ಜೊತೆಗೆ ಕ್ಯಾಲ್ಶಿಯಂ ಸೇರಿಕೊಂಡು ರಕ್ತನಾಳದಲ್ಲಿ ಬ್ಲಾಕ್ ಮಾಡಬಾರ್ದು. ಬ್ಲಾಕ್ ಆಯ್ತು ಅಂದರೆ ಅವಾಗಲೇ ಮನುಷ್ಯ ವಿತಿನ್ ಸೆಕೆಂಡಲ್ಲಿ ಜನ ಸಾಯ್ತಾರೆ. ಈ ಪ್ರಾಬ್ಲಮ್ಸು ಕಾಮನ್ ಪೀಪಲಲ್ಲಿಗೆ ಇನ್ಕ್ಲೂಡಿಂಗ್ ಡಾಕ್ಟ್ರು ಕೂಡ ಈ ಥರ ಆಗ್ತಾಯಿದೆ. ಯಾವುದೇ ವಿತೌಟ್ ಸಿಂಪ್ಟಮ್ಸ್ ಇಲ್ದಿರೇ ನಿಮ್ಗೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಚಾನ್ಸ್ ಕೂಡ ಸಿಗದಿರಂಗೆ ಏನಾಗ್ತಿದೆ ಅಂತೇಳಿ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲಿ ವಿತಿನ್ ಸೆಕೆಂಡಲ್ಲಿ ಪ್ರಾಣ ಹೋಗ್ತಿದ್ದಾರೆ. ಇದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ ವೀಕ್ಷಕರೇ. ಸೊ ಇದೊಂದು ಗಂಭೀರವಾದ ಯೋಚನೆ ಮಾಡಲೇಬೇಕಾದ ಸಮಸ್ಯೆ. ಯಾಕೆಂದರೆ ಕ್ಯಾಲ್ಶಿಯಂ ಅನ್ನೋದು ಪ್ರತಿಯೊಬ್ಬ ಮನುಷ್ಯಗೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಅಂದರೆ ಕ್ಯಾಲ್ಶಿಯಂ ಅನ್ನೋದು ಬಾಡಿನಲ್ಲಿ ಕಡಿಮೆ ಆದರೂ ಪ್ರಾಬ್ಲಮ್ಮು, ಜಾಸ್ತಿ ಆದರೂ ಪ್ರಾಬ್ಲಮ್ಮು. ಸೊ ಇದಕ್ಕೆ ಕ್ಯಾಲ್ಶಿಯಮಿಂದ ಜೊತೆಗೆ ಕೊಲೆಸ್ಟ್ರಾಲ್ ಬ್ಲಾಕ್ ಆಗ್ತಿರಂಗೆ ತಡಿಬೋದು ಅಂದರೆ ಖಂಡಿತ ತಡಿಬೋದು ವೀಕ್ಷಕರೇ, ಅದು ಜ್ಯೋತಿಷದ ಮುಖಾಂತರ. ಸೊ ಯಾವ ರೀತಿ ಅಂತ ನಾನು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಗುರುಗಳನ್ನ ಭೇಟಿ ಆಗ್ಬೇಕು ಅಂತ ಅಂದುಕೊಂಡಿದ್ದು, ಆದ್ರೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಏನ್ ಮಾಡೋದು ಅಂತ ಅಂದ್ಕೊಂಡಿದ್ರೆ ಬಸವನಗುಡಿಯ ಪ್ರಧಾನ ಕಚೇರಿಲಿ ಭೇಟಿಯಾಗುವ ಅವಕಾಶ ಆಗ್ತಾ ಇಲ್ಲ, ನಾವು ತುಂಬಾ ದೂರದಿಂದ ಬರ್ತಿದೀವಿ, ಬೇರೆ ರಾಜ್ಯಗಳಿಂದ ಬರಬೇಕು, ಹೊರ ರಾಜ್ಯ ಹೊರ ಜಿಲ್ಲೆಗಳಿಂದ ಬರಬೇಕು ಅಂದ್ರೆ ಆನ್ಲೈನ್ ಕನ್ಸಲ್ಟೇಷನ್ ಮುಖೇನಾನು ನೀವು ಗುರುಗಳನ್ನ ಭೇಟಿ ಮಾಡಬಹುದು. ಸ್ಕ್ರೀನ್ ಮೇಲೆ ನಂಬರ್ಸ್ ಪ್ರಸಾರ ಆಗ್ತಾ ಇದೆ, ನಂಬರ್ಸ್ನ ನೋಟ್ ಡೌನ್ ಮಾಡಿಟ್ಕೊಂಡು ಕರೆ ಮಾಡಿ ಆನ್ಲೈನ್ ಕನ್ಸಲ್ಟೇಷನ್ ಕೂಡ ನೀವು ಪಡ್ಕೊಳ್ಬಹುದಾಗಿದೆ. ಬನ್ನಿ, ಗುರುಗಳಿಂದ ಇನ್ನಷ್ಟು ಮಾಹಿತಿಯನ್ನ ಕೇಳಿ ತಿಳಿಯೋಣ.
ಜ್ಯೋತಿಷದಲ್ಲಿ ಈ ಹಾರ್ಟ್ಗೆ ಕಾರಕ ಬಂದು ರವಿ. ಸೊ ಈ ರವಿ ಅನ್ನೋದು ಜಾತಕದಲ್ಲಿ ಪೀಡಿತನಾಗಬಾರ್ದು. ಅಂದರೆ ರಾಹುಕೇತುಗಳಿಂದ ಶನಿಯಿಂದ ಪೀಡಿತನಾಗಬಾರ್ದು. ಯಾವಾಗ ಈ ಪೀಡಿತನಾಗ್ತಾನೋ ಅಂದರೆ ಲಗ್ನದಿಂದ ರಾ ರಾಶಿಯಿಂದ ಆರು ಎಂಟು ಹನ್ನೆರಡರಿಂದ ದುಸ್ಥಾನದಲ್ಲಾಗಿರ್ಬೋದು ಅಥವಾ ನೀಚ ಆಗಿರ್ಬೋದು ಅಥವಾ ರಾಹುಕೇತುಗಳಿಂದ ಪೀಡಿತ ಆಗಿರ್ತಾರೆ, ಈ ಪ್ರಾಬ್ಲಮ್ಸ್ಗಳೆಲ್ಲ ಬರ್ತಾ ಇರುತ್ತೆ ವೀಕ್ಷಣೆ. ಇದನ್ನು ನಾವು ತಡಿಬೋದಾದ್ರೆ ಖಂಡಿತ ತಡಿಬೋದು. ಎಕ್ಸಾಂಪಲ್ ಹೇಳಿದ್ರೆ, ನೀವು ಯಾವುದೇ ಟೈಮಲ್ಲಿ ಹುಟ್ಟಿರಲಿ, ನಿಮ್ಮದು ರಾಶಿ ಯಾವುದೇ ಆಗಿರಲಿ, ಅಂದರೆ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ ಹಾಗೂ ಕುಂಭ ಹಾಗೂ ಮೀನ, ನೀವು ಯಾವುದೇ ರಾಶಿನಲ್ಲಿ ಹುಟ್ಟಿರಲಿ, ಯಾವುದೇ ಲಗ್ನದಲ್ಲಿ ಆಗಿರಲಿ, ಸೊ ಅದು ಇಂಪಾರ್ಟೆಂಟ್ ಆಗಲ್ಲ. ಜಾತಕದಲ್ಲಿ ಸೂರ್ಯಗ್ರಹ ಅನ್ನೋದು ಪರಿಶುದ್ಧವಾಗಿದ್ದಾನೋ ಅಥವಾ ಪೀಡಿತನಾಗಿದ್ದಾನೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಮ ಈ ಹಾರ್ಟ್ ಅಟ್ಯಾಕ್ ಆಗುತ್ತೋ ಇಲ್ಲ ಅಂತ. ಎಕ್ಸಾಂಪಲ್ ಹೇಳೋದಂದರೆ ರವಿ ಮತ್ತು ರಾಹು ಈ ಕಾಂಬಿನೇಷನ್ಸ್ ಇದೆ ಏನಾಗುತ್ತೆ ಅಂದರೆ, ಅಥವಾ ಸಮ್ ಟೈಮು ರವಿ ಜೊತೆಗೆ ಕೇತು ಕೂಡ ಸೇರ್ಕೊಳ್ಬೋದು ಅಥವಾ ಶನಿ ಕೂಡ ಸೇರ್ಕೊಳ್ಬೋದು. ಸೊ ಎರಡು ಗ್ರಹದಿಂದ ಏನಾಗುತ್ತೆ ಅಂದರೆ, ರವಿ ಪೀಡಿತನಾಗಿದ್ದರೆ ಏನಾಗುತ್ತೆ ಅಂದರೆ ಆವಾಗವಾಗ ನಿಮಗೆ ಒಂದು ಸೈಡ್ ತಲೆನೋವು ಬರುತ್ತೆ, ಮತ್ತು ಕಣ್ಣಿನ ಪ್ರಾಬ್ಲಮ್ ಕೂಡ ಬರ್ತಾ ಇರುತ್ತೆ, ಮತ್ತು ಹಾರ್ಟ್ ಸಮಸ್ಯೆ ಕೂಡ ಬರ್ತಾ ಇರುತ್ತೆ, ಜೊತೆಗೆ ಕ್ಯಾಲ್ಶಿಯಂ ಅನ್ನೋದು ಬಾಡಿನಲ್ಲಿ ಇನ್ಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಜೊತೆಗೆ ನಿಮಗೆ ಬ್ಯಾಕ್ ಪೇನ್ ಕೂಡ ಬರ್ತಾ ಇರುತ್ತೆ, ಮತ್ತು ಅವಾಗವಾಗ ಇನ್ಫೆಕ್ಷನ್ ಕೂಡ ಆಗ್ತಾ ಇರುತ್ತೆ. ಸೊ ಈ ಪ್ರಾಬ್ಲಮ್ಸ್ ಎಲ್ಲ ನಿಮಗೆ ಅವಾಗವಾಗ ಲೈವ್ ಹುಟ್ದಾಗಿಂದ ಸಾಯೋವರೆಗೂ ಅವಾಗ ನಿಮಗೆ ಕಾಡ್ತಾನೆ ಇರುತ್ತೆ. ನೀವು ಈ ಪ್ರಾಬ್ಲಮ್ಸ್ ತೊಗೊಂಡು ನೀವು ಡಾಕ್ಟರ್ ಹತ್ರ ಹೋದಾಗ ಅವರೇ ಮತ್ತು ಇ ಸಿ ಜಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾಗ ಎಲ್ಲ ನಾರ್ಮಲ್ ಬರುತ್ತೆ. ಆವಾಗ ಡಾಕ್ಟರ್ ಹೇಳ್ತಾರೆ, ಇಲ್ಲ ನಿಮಗೆ ಗ್ಯಾಸ್ಟ್ರಿಕ್ ಆಗಿದೆ ಸೊ ಅಂತ ಹೇಳ್ಬಿಟ್ಟು ಗ್ಯಾಸ್ಟ್ರಿಕ್ ಮಾತ್ರೆ ಕೊಡ್ತಾರೆ. ಅಥವಾ ಬ್ಯಾಕ್ ಪೇನ್ ಇದ್ದಾಗ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ನಿಮಗೆ ಅವ್ರು ಪೇನ್ ಕಿಲ್ಲರ್ ಮಾತ್ರೆ ಇರ್ತಾರೆ. ಈ ಪೇನ್ ಕಿಲ್ಲರನ್ನು ಲೈಫ್ ಲಾಂಗ್ ತೊಗೊಳಕ್ಕಾಗುತ್ತೆ? ಆಗಲ್ಲ. ಒಂದು ವೇಳೆ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಅವಾಗ ನಿಮಗೆ ಕಿಡ್ನಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಕಿಡ್ನಿ ಪ್ರಾಬ್ಲಮ್ ಆಗುತ್ತಾ ನಿಮಗೆ ಮತ್ತೆ ಒಂದಾಗಿ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ. ಈ ಪ್ರಾಬ್ಲಮ್ ಎಲ್ಲ ತಪ್ಪಿಸ್ಬೇಕಂದ್ರೆ ಈ ಕಾಂಬಿನೇಷನ್ಸ್ ಇದ್ದರೆ ಜೀವನದಲ್ಲಿ ಈ ಥರ ನಾನಾ ಥರ ಪ್ರಾಬ್ಲಮ್ಸ್ಗಳು ಜೀವನ ಪರ್ಯಂತ ಫೇಸ್ ಮಾಡ್ತಾನೆ ಇರ್ತಾರೆ. ಇದಕ್ಕೋಸ್ಕರ ಕೆಲವರು ಏನು ಮಾಡ್ತಾರೆ ಅಂದರೆ ಟೀ ಕಾಫಿ ಕುಡಿಯೋದೇ ಬಿಟ್ಬಿಡ್ತಾರೆ, ಮತ್ತು ಊಟದಲ್ಲಿ ಡಯಟ್ ಆಗಿರ್ತಾರೆ, ಅಂದರೆ ಎಣ್ಣೆ ಪದಾರ್ಥ ತಿನ್ನಲ್ಲ. ಸೊ ಕೆಲವರು ನಾನ್ ವೆಜ್ಜನ್ನು ಕೂಡ ಬಿಟ್ಬಿಟ್ಟಿರ್ತಾರೆ. ಸೊ ಎದುರ್ಕೊಂಡು ಹಾರ್ಟ್ ಅಟ್ಯಾಕ್ ಏನಾದ್ರು ಆದರೆ ವಿತಿನ್ ಸೆಕೆಂಡ್ ಸೆಕೆಂಡ್ ಸತ್ತೋರೆ ಮುಂದೆ ಏನು ಅಂತ. ಸೊ ಅದಕ್ಕೆ ನಾನು ಹೇಳೋದ್ರಿಂದ ಒಂದು ವೇಳೆ ಈ ರವಿ ಮತ್ತು ರಾಹು ಈ ಕಾಂಬಿನೇಷನ್ಸ್ ಇದ್ದರೆ ಏನಾಗುತ್ತೆ ಅಂದರೆ, ಆವಾಗ ನಾನೇನು ಮಾಡ್ತೀನಿ, ಈ ರಾಹು ಗ್ರಹವನ್ನು ಈ ರಾಶಿಗೆ ಈ ರಾಹು ಗ್ರಹವನ್ನು ಈ ರಾಶಿಯಿಂದ ಈ ರಾಶಿಗೆ ನಾನು ಶಿಫ್ಟ್ ಮಾಡ್ತೀನಿ. ಸೊ ಆವಾಗ ರಾಹು ಅನ್ನೋದು ಇಂಡಿಪೆಂಡೆಂಟಾಗಿ ಇಲ್ಲೇ ಉಳ್ಕೊಂತೆ, ನಾನು ರಾಹು ಗ್ರಹ ಮಾತ್ರ ನಾನು ಶಿಫ್ಟ್ ಮಾಡ್ತೀನಿ. ಯಾವಾಗ ಈ ರಾಹು ಗ್ರಹವನ್ನು ನಾನು ಮೂವ್ ಮಾಡ್ತೀನೋ ಅಂದರೆ ಧ್ಯಾನ ಮತ್ತು ಪೂಜೆಯಿಂದ ನಾವು ಚೇಂಜ್ ಮಾಡಿದಾಗ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ. ಅಂದರೆ ಈಗ ಏನು ಪ್ರಾಬ್ಲಮ್ ನೀವು ಫೇಸ್ ಮಾಡ್ತಿದ್ರೋ ಅಂದರೆ ಒನ್ ಸೈಡ್ ತಲೆನೋವು ಆಗಿರ್ಬೋದು, ಬ್ಯಾಕ್ ಪೇನ್ ಆಗಿರ್ಬೋದು, ಆವಾಗ ಇನ್ಫೆಕ್ಷನ್ ಆಗಿರುತ್ತೆ, ಹಾರ್ಟ್ ಪ್ರಾಬ್ಲಮ್, ಕಣ್ಣ ಪ್ರಾಬ್ಲಮ್ ಏನಿದೆಯೋ ಅದೆಲ್ಲವೂ ಕೂಡ ಆಟೋಮೆಟಿಕ್ಕಾಗಿ ಪರ್ಮನೆಂಟಾಗಿ ಇದು ಗ್ರಹಸ್ಥಾನ ಚೇಂಜ್ ಮಾಡೋದ್ರ ಮುಖಾಂತರ ನಿಮಗೆ ಈ ಪ್ರಾಬ್ಲಮಿಂದ ಸಾಲ್ವ್ ಆಗುತ್ತೆ. ಆವಾಗ ಮಿನಿಮಮ್ ಕನಿಷ್ಠ ಪಕ್ಷ ನಮಗೆ ಏನಂತಂದರೆ ಎಂಬತ್ತು ವರ್ಷ ಬದುಕಿದೆ ವೀಕ್ಷಕರೇ, ಯಾವುದೇ ರೀತಿ ಪ ತೊಂದರೆಗಳು ಇಲ್ದಿರಂಗೆ. ಇದು ಗ್ಯಾರಂಟಿ. ನೀವು ಹೇಳ್ಬೋದು ಇಲ್ಲ ಗ್ರಹ ಚೇಂಜ್ ಮಾಡೋಕ್ಕಾಗುತ್ತೆ, ನಮ್ಮ ಹಣ ಬರ ಚೇಂಜ್ ಮಾಡೋಕ್ಕಾಗುತ್ತೆ, ಖಂಡಿತ ಸಾಧ್ಯ ಆಗುತ್ತೆ. ಯಾಕೆಂದರೆ ನೀವು ಹಿಂದಿನ ಕಾಲದಲ್ಲಿ ನೋಡ್ಬೋದು, ಸೈನ್ಸು ಇವಾಗ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ. ಹಿಂದಿನ ಕಾಲದಲ್ಲಿ ಈ ಥರ ಕಿಡ್ನಿ ಚೇಂಜ್ ಮಾಡ್ತಿದ್ರಾ? ಖಂಡಿತ ಇಲ್ಲ. ಒಬ್ರದ್ದು ರಕ್ತ ಇನ್ನೊಬ್ರಿಗೆ ಕೊಡ್ತಿದ್ರಾ? ಕಳ್ಳಿಲ್ಲ. ಇವಾಗ ಮೆಡಿಕಲ್ ಸೈನ್ಸಲ್ಲಿ ಎಷ್ಟು ಮುಂದುವರೆದಿದೆ, ನಾವ್ಯಾಕೆ astrology ನಾವು ಮುಂದುವರಿಬಾರ್ದು, ನಾವ್ಯಾಕೆ ಅಪ್ಡೇಟ್ ಆಗಬಾರ್ದು ಅಲ್ವಾ? ಸೊ ಇದನ್ನು ಕೇವಲ ನಾನು ಬಾಯಿ ಮಾತಲ್ಲಿ ಹೇಳ್ತಲ್ಲ, ಇದನ್ನು ಪ್ರಾಕ್ಟಿಕಲ್ಗೆ ಕೂಡ ನಾನು ಪ್ರೂವ್ ಮಾಡ್ತೀನಿ. ಯಾವ ರೀತಿ ಗ್ರಾಫ್ಸ್ ಚೇಂಜ್ ಆಗುತ್ತೆ, ಚೇಂಜ್ ಆಗಿ ನಿಮ್ಮಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂದರೆ ನಿಮ್ಮ ಕ್ಯಾರೆಕ್ಟರ್ ಹುಟ್ಟುಗುಣದಿಂದ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ವಿತೌಟ್ ಎನಿ ಕೌನ್ಸಿಲಿಂಗ್ ಇಲ್ದಿರೇ ಆಟೋಮೆಟಿಕ್ಕಾಗಿ ಚೇಂಜ್ ಚೇಂಜ್ ಆಗಿ ಈ ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗುತ್ತೆ. ಒಂದು ಸಿಕ್ಸ್ ಮಂತ್ಸ್ ಬ್ಯಾಕು ನನ್ನ ಹತ್ರ ಒಬ್ಬರು ಲೇಡಿ ಬಂದಿದ್ರು. ಅವ್ರಿಗೆ ಬಂದು ಏಜ್ ಬಂದು ಇಪ್ಪತ್ತೈದು ವರ್ಷ ಆಗಿತ್ತು. ಅವ್ರದ್ದು ಜಾತಕ ನಾನು ಡೇಟ್ ಆಫ್ ಬರ್ತ್ ಹಾಕಿ ಚೆಕ್ ಮಾಡಿದಾಗ ಅವ್ರದ್ದು ಅವ್ರದ್ದು ಸಿಂಹ ಲಗ್ನ ತೋರಿಸ್ತಾ ಇತ್ತು. ಮತ್ತು ಸಪ್ತ ಸಪ್ತಮದಲ್ಲಿ ರವಿ ಇತ್ತು. ಕೆಲವರು ಏನು ಮಾಡ್ತಾರೆ, ಲಗ್ನಾಧಿಪತಿ ಸಪ್ತಮದಲ್ಲಿ ಇದ್ದರೆ ತುಂಬ ಒಳ್ಳೆಯದು ಅಂತಾರೆ. ಆದರೆ ಈ ಕೇಸಲ್ಲಿ ಅದು ಉಲ್ಟಾಗಿದೆ. ಯಾಕೆ ಅಂತ ಹೇಳಿದ್ರೆ ಈ ಲಗ್ನಾಧಿಪತಿ ರವಿ ಸಪ್ತಮದಲ್ಲಿರೋದ್ರಿಂದ ಏನಾಯ್ತು ಅಂದರೆ ಅವಳಿಗೆ ಅವಾಗವಾಗ ತಲೆನೋವು ಬರ್ತಾಯಿತ್ತು, ಹಾರ್ಟ್ ಪ್ರಾಬ್ಲಮ್ ಕೂಡ ಬರ್ತಾಯಿತ್ತು. ಅಷ್ಟೇ ಅಲ್ಲ, ಮತ್ತು ಇವಳಿಗೆ ನಾನು ಕೇಳಿದ್ದೆ, ನಿಮಗೆ ಚಿಕ್ಕ ವಯಸ್ಸಲ್ಲಿ ಕಣ್ಣಿನ ಪ್ರಾಬ್ಲಮ್ ಏನಾದ್ರು ಇತ್ತ ಅಂದರೆ ಅವ್ರದ್ದು ಇತ್ತು ಅಂತ. ಯಾಕೆಂದರೆ ಅವಳಿಗೆ ಚಿಕ್ಕ ವಯಸ್ಸಲ್ಲಿ ಐದನೇ ವಯಸ್ಸಲ್ಲಿ ಇರಬೇಕಾದ್ರೆ ಅವಳಿಗೆ ಹೆಲ್ತ್ ಪ್ರಾಬ್ಲಮ್ ಬಂತು, ಕಣ್ಣಿಗೆ ಇನ್ಫೆಕ್ಷನ್ ಆಗಿ ಐದನೇ ವಯಸ್ಸಲ್ಲಿ ಬಲಗಣ್ಣು ಫುಲ್ ಡೆಡ್ ಆಗೋಯ್ತು. ಇವಾಗಲೂ ಪ್ರೆಸೆಂಟ್ ಅವಳು ಬಲಗಣ್ಣ ಕಾಣಿಸ್ತಾ ಇಲ್ಲ. ನೋಡೋಕ್ಕೆ ಚೆನ್ನಾಗಿದೆ, ಬಟ್ ಕಣ್ಣು ಕಾಣಿಸ್ತಾ ಇಲ್ಲ. ಬರೀ ಒಂದೇ ಒಂದು ಕಣ್ಣಲ್ಲಿ ಮಾತ್ರ ಅವಳು ಎಲ್ಲವನ್ನು ನೋಡ್ತಾಳೆ, ಓದ್ತಾಳೆ, ಮಾತಾಡ್ತಾಳೆ. ಸೊ ಏನಾಯ್ತು ಅಂದರೆ ಈ ರವಿ ಯಾಕೆ ಸಪ್ತಮದ ರವಿ ಇದೆ, ಜೊತೆಗೆ ರವಿ ಜೊತೆಗೆ ಯಾವುದೇ ರೀತಿ ಗ್ರಹ ಇಲ್ಲ, ರಾಹು ಕೇತು ಆಗಿರ್ಬೋದು, ಶನಿ ಆಗಿರ್ಬೋದು, ಯಾವುದೂ ಇಲ್ಲ. ಬಟ್ ಆದ್ರೂ ರವಿ ಈ ರಾಶಿಯಲ್ಲಿ ಪೀಡಿತನಾಗಿದ್ದಾನೆ. ಯಾವ ರೀತಿ ಪೀಡಿತನಾಗಿದೆ ಅಂದರೆ ಈ ರಾಶ್ಯಾಧಿಪತಿ ಶನಿನೇ ಆಗಿರೋದ್ರಿಂದ ಶನಿಗೂ ರವಿಗೂ ಹಾಗೆ ಬರಲ್ಲ. ಸೊ ಇಂಡೈರೆಕ್ಟಾಗಿ ಶನಿ ಅನ್ನೋದು ರಾಹುಗೆ ತೊಂದರೆ ಉಂಟು ಮಾಡ್ತಾ ಇದ್ದಾರೆ. ಜೊತೆಗೆ ರವಿ ಅನ್ನೋದು ಈ ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರ ಇದೆ. ಆ ಶತಭಿಷ ನಕ್ಷತ್ರದಲ್ಲಿ ರಾಹು ಇರೋದ್ರಿಂದ ಇಂಡೈರೆಕ್ಟಾಗಿ ರಾಹು ಕೂಡ ಈ ರವಿಗೆ ತೊಂದರೆ ಉಂಟು ಮಾಡ್ತಾ ಇದ್ದ. ಈ ಈ ಥರಾಗಿ ಅಂದರೆ ಶನಿ ಪ್ಲಸ್ ರಾಹು ಎರಡು ಸೇರಿ ಈ ರೀತಿಯಾಗಿ ತೊಂದರೆ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಅವಳಿಗೆ ಬಲಗಣ್ಣಿಗೆ ಡ್ಯಾಮೇಜ್ ಆಗುತ್ತೆ, ಅಂದರೆ ಕಂಪ್ಲೀಟ್ ಡೆಡ್ ಆಗೋಯ್ತು. ಸೊ ಆವಾಗ ಅವಳಿಗೆ ಏನಾಗುತ್ತೆ, ಆವಾಗ ಅವಾಗ ಹಾರ್ಟ್ ಪ್ರಾಬ್ಲಮ್ ಬರ್ತಾಯಿತ್ತು. ಅವಳು ಅಷ್ಟೇ ಡಾಕ್ಟರ್ ಡಾಕ್ಟರ್ ಹತ್ರ ಹೋದಾಗ ಎಲ್ಲ ಥರ ಇ ಸಿ ಜಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸುವಾಗ ಎಲ್ಲ ನಾರ್ಮಲ್ಲೇ ಬರ್ತಾಯಿತ್ತು. ಅವ್ರು ಏನು ಮಾಡ್ತಾರೆ, ಇಲ್ಲ ಜಸ್ಟ್ ನಿಮಗೆ ಗ್ಯಾಸ್ಟ್ರಿಕ್ ಆಗಿದೆ, ಸೊ ಗ್ಯಾಸ್ಟ್ರಿಕ್ ಮಾತ್ರ ತೊಗೊಳ್ಳಿ ಅಂತ. ಸೊ ಎರಡು ತಿಂಗಳಿಗೆ ಒಂದು ಸಲ, ಮೂರು ತಿಂಗಳು ಒಂದು ಸಲ, ಅಥವಾ ಕೆಲವು ಸಲ ಪ್ರತಿ ತಿಂಗಳು ಡಾಕ್ಟರ್ ಮೀಟ್ ಮಾಡ್ತಾನೆ. ಇದರಿಂದ ಅವಳಿಗೆ ತುಂಬಾ ಬೇಜಾರಾಗ್ತಾಯಿತ್ತು. ಸೊ ಆವಾಗ ನಾನೇನು ಮಾಡಿದೆ, ಧ್ಯಾನ ಮತ್ತು ಪೂಜೆಯಿಂದ ಈ ರವಿಗ್ರಹವನ್ನು ಕುಂಭರಾಶಿಯಿಂದ ವೃಷಭ ರಾಶಿಗೆ ನಾನು ಮೂವ್ ಮಾಡಿದ್ದೀನಿ. ಅಂದರೆ ಯಾವ ರೀತಿ, ಯಾಕೆ ವೃಷಭ ರಾಶಿಗೆ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಇವರು ಇಲ್ಲಿ ವೃಷಭ ರಾಶಿಯಲ್ಲಿ ರವಿದ ನಕ್ಷತ್ರ ಅಂದರೆ ಕೃತಿಕ ನಕ್ಷತ್ರ ಇರೋದ್ರಿಂದ ಈ ರವಿಗ್ರಹವನ್ನು ಇಲ್ಲಿಗೆ ನಾನು ಶಿಫ್ಟ್ ಮಾಡೋದ್ರಿಂದ ಅಂತ ಏನಾಯ್ತು ಅಂದರೆ ಅವಳಿಗೆ ಈ ಒನ್ ಸೈಡ್ ತಲೆನೋವು ಮತ್ತು ಹಾರ್ಟ್ ಪ್ರಾಬ್ಲಮ್ ಏನಂತ ಅದು ಕಂಪ್ಲೀಟಾಗಿ ನಿಂತೋಯ್ತು. ಮತ್ತು ಅವಾಗ ಅವಾಗ ಇನ್ಫೆಕ್ಷನ್ ಆಗ್ತಾಯಿತ್ತು. ಸೊ ಇನ್ಫೆಕ್ಷನ್ ಆಗಿರೋದ್ರಿಂದ ಈ ಪ್ರಾಬ್ಲಮ್ಸ್ ಅನ್ನೋದು ಕೂಡ ಪರ್ಮನೆಂಟಾಗಿ ಸಾಲ್ವ್ ಆಯಿತು.
ಜೊತೆಗೆ ಅವಳಿಗೆ ಸುಮಾರು ದಿವಸದಿಂದ ಅವಳಿಗೆ ಜಾಬ್ ಕೂಡ ಸಿಗ್ತಾ ಇರಲಿಲ್ಲ. ಈ ದಶಮ ಸ್ಥಾನದಲ್ಲಿ ರವಿ ತುಂಬ ಬಲಾಢ್ಯನಾಗುತ್ತೆ. ಸೊ ಈ ಥರ ದಶಮದಲ್ಲೇ ರವಿ ಕುಂಭರಾಶಿಯಿಂದ ಮೀನರಾಶಿಗೆ ಮೂವ್ ಮಾಡಿದಾಗ ಏನಾಯ್ತು ಅಂದರೆ ಅವ್ರಿಗೆ ಒಳ್ಳೆ ಜಾಬು ಸಿಕ್ತು, ಮತ್ತು ಹೆಲ್ತ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಯಿತು. ಸೊ ಒಂದು ಗ್ರಹ ಚೇಂಜ್ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ಸ್ ನೋಡಿ. ಜೊತೆಗೆ ಪರ್ಮನೆಂಟ್ ಸೊಲ್ಯೂಷನ್ ಸುಮಾರು ಆರು ತಿಂಗಳಿಂದ ಇವತ್ತಿನವರೆಗೂ ಯಾವುದೇ ರೀತಿ ಒಂದು ಸೈಡ್ ತಲೆನೋವಿಲ್ಲ. ಮೊದಲು ಟೀ ಕಾಫಿ ಕುಡಿದು ಬಿಟ್ಟಿದ್ದೆ, ಇವಾಗ ಟೀ ಕಾಫಿ ಕೂಡ ಕುಡಿತಾಳೆ, ಮತ್ತು ನಾನ್ ವೆಜ್ ಕೂಡ ತಿಂತಾಳೆ, ಮತ್ತು ಪ್ಲಸ್ ಆರೋಗ್ಯವಾಗಿರ್ತಾಳೆ, ಆರೋಗ್ಯದಲ್ಲೂ ಕೂಡ. ಜೊತೆಗೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಒನ್ ಇಯರ್ ಬ್ಯಾಕು ನನ್ನ ಹತ್ರ ಒಬ್ಬರು ಪರ್ಸನ್ ಬಂದಿದ್ರು. ಅವ್ರದ್ದು ಬಂದು ಮೀನ ಲಗ್ನ ಆಗಿತ್ತು. ಮೀನ ಲಗ್ನ ಆಗಿರುತ್ತೆ. ಜೊತೆಗೆ ವೃಷಭ ರಾಶಿಯಲ್ಲಿ ರವಿ ಇದ್ದ, ಜೊತೆಗೆ ಸ್ವಂತ ನಕ್ಷತ್ರದಲ್ಲಿ ಸ್ಥಿತನಾಗಿದ್ದ, ಜೊತೆಗೆ ಸಪ್ತಮದಲ್ಲಿ ಶನಿ ಇದ್ದ. ಪ್ಲಸ್ ನಾನು ಹೇಳಿ ರೋಗಾಧಿಪತಿ ಮೂರನೇ ಮೇಲೆ ಅಂದರೆ ದುಸ್ಥಾನಾಧಿಪತಿ ಇನ್ನೊಂದು ದುಸ್ಥಾನದಲ್ಲಿ ಅದು ವಿಪರೀತ ರಾಜಯೋಗ ಕೊಡ್ತಾರೆ, ಖಂಡಿತ ಕೊಟ್ಟಿದ್ದೆ. ಆದರೆ ಏನಾದರೂ ಇವ್ರದ್ದು ಜಾತಕನ ಸ್ಟಡಿ ಮಾಡಿದ್ರೆ ಅವ್ರಿಗೆ ಒಂದೇ ಕ್ವಶನ್, ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಏನಾದರೂ ಬಂದಿತ್ತ ಅಂತ. ಹೌದು ಬಂದಿತ್ತು, ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಯಿತು ಅಂತ. ನಾನು ಹೇಳಿದೆ ಇಲ್ಲ ಮತ್ತೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ನಿಮಗೆ ಭಾಳ ಕೇರ್ಫುಲ್ ಆಗಿರಿ, ಸೊ ಪ್ಲಾನ್ ಪೊಸಿಷನ್ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಆದರೆ ಅವರು ಯಾವುದೇ ಕಾರಣಕ್ಕೂ ನನ್ನ ಮಾತು ಕೇಳಿಲ್ಲ. ಇಲ್ಲ ನನಗೆ ಜ್ಯೋತಿಷ್ಯ ಗೊತ್ತಿದೆ, ನಾನು ಹತ್ತು ವರ್ಷದಿಂದ ಜ್ಯೋತಿಷ್ಯವನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ನನಗೂ ಮಂತ್ರ ದೀಕ್ಷೆ ಆಗಿದೆ, ಸೊ ನಮ್ಮ ಪ್ರಾಬ್ಲಮ್ ನಾನೇ ಸಾಲ್ವ್ ಮಾಡ್ಕೊತೀನಿ ಅಂತ ಹೇಳಿ ಹೊರಟೋದ್ರು. ಯಾಕೆಂದರೆ ನಾನು ಈ ಥರ ಪ್ಲಾನ್ ಪೊಸಿಷನ್ ಚೇಂಜ್ ಮಾಡ್ತೀನಿ ಅಂತ ಅವಳು ನಂಬ ನಂಬಲಿಲ್ಲ ಅವರು. ಸೊ ಅವರು ಓ ನನ್ನ ಹತ್ರ ಬಂದು ಭೇಟಿಯಾಗಿ ಹೋದ್ಮೇಲೆ ವಿತಿನ್ ತ್ರೀ ಮಂತ್ಸಲ್ಲಿ ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿ ಅವರು ಸತ್ತೇ ಹೋದರು. ಅವರೆಲ್ಲ ಥರ ಶಾಂತಿ ಪೂಜೆ ಎಲ್ಲ ಮಾಡಿಸ್ಕೊಂಡ್ರು, ಹೋಮ ಹವನಗಳು ಮಾಡಿಸ್ಕೊಂಡ್ರು, ಮಂತ್ರವನ್ನು ಮಂತ್ರವನ್ನು ಹೇಳ್ಕೊಂಡು ದಾನ ಧರ್ಮ ಮಾಡಿದ್ರು ಕೂಡ ಉಳಿಲಿಲ್ಲ. ಯಾಕೆಂದರೆ ಕೆಲವುದಕ್ಕೆ ಪರಿಹಾರ ಪ್ಲಾಂಟ್ ಪೊಸಿಷನ್ ಚೇಂಜ್ ಮಾಡಿದ್ರೆ ನಿಮ್ಗೆ ಸಿಗೋದು, ಇಲ್ಲಾಂದರೆ ಈ ರೀತಿ ಆದ ಇದ್ದಾಗ ತುಂಬ ಸ್ಟ್ರಾಂಗ್ ಕಾಂಬಿನೇಷನ್ ಇದ್ದಾಗ ಅವ್ರಿಗೆ ಪರಿಹಾರ ಸಿಗೋದಿಲ್ಲ. ಯಾಕೆ ಅಂದರೆ ರವಿ ಇಲ್ಲಿ ಬಲಡ್ಡನಾಗಿದ್ದಾನೆ, ಸಪ್ತಮದ ಶನಿ ಇದ್ದಾನೆ, ಬಟ್ ಶನಿಗೂ ರವಿಗೂ ಸಂಬಂಧ ಇಲ್ಲ, ರಾಹುಕೇತು ಸಂಬಂಧ ಇಲ್ಲ. ಆದರೂ ಸೆಕೆಂಡ್ ಟೈಮ್ ಹಾರ್ಟ್ ಅಟ್ಯಾಕ್ ಆಯಿತು. ಯಾಕೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂದರೆ ಶನಿ ಬಂದು ಉತ್ತರ ಫಲ್ಗುಣಿ ನಕ್ಷತ್ರದ ಮೇಲೆ ಸ್ಥಿತನಾಗಿದ್ದಾರೆ. ಆ ಉತ್ತರ ಫಲ್ಗುಣ ನಕ್ಷತ್ರದ ಅಧಿಪತಿ ಬಂದು ಯಾರು? ಶ ರವಿ, ಸೊ ಸೂರ್ಯ. ಸೊ ಆದ್ದರಿಂದ ಏನಂತ ಶನಿ ಬಂದು ಸೂರ್ಯ ನಕ್ಷತ್ರ ಮೇಲೆ ಕೂತ್ಕೊಂಡು ಶನಿಗೆ ತೊಂದರೆಯನ್ನು ಉಂಟು ಮಾಡ್ತಿದ್ದ. ಅಂದರೆ ಕ್ಯಾಲ್ಸಿಯಂ ಇಂಬ್ಯಾಲೆನ್ಸ್ ಆಗೋದು, ಅವಾಗ ಇನ್ಫೆಕ್ಷನ್ ಆಗೋದು, ಮತ್ತೆ ಮೊದಲು ಮೊದಲೊಂದು ಸಲ ಹಾರ್ಟ್ ಅಟ್ಯಾಕ್ ಆಗಿದ್ದು, ಮತ್ತೆ ಈ ಸಲ ಸ್ಟ್ರಾಂಗ್ ಆಗಿ ಶನಿ ಮತ್ತೆ ಕೊಟ್ಟ. ಇದರ ಎಫೆಕ್ಟು ಯಾವ ರೀತಿ ದಶಭುಕ್ತಿ ಮೇಲೂ ಕೂಡ ಕೌಂಟ್ ಆಗುತ್ತೆ. ಸೊ ಏನಾಗ್ತದೆ, ಇಂಡೈರೆಕ್ಟಾಗಿ ಶನಿ ಇವನಿಗೆ ರವಿಗೆ ತೊಂದರೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಯಿತು. ಹಾರ್ಟ್ ಅಟ್ಯಾಕ್ ಆಯಿತು, ಹಾರ್ಟ್ ಅಟ್ಯಾಕ್ ಏನಾದ ಆದಾಗ ಏನಾಗುತ್ತೆ ಅಂದರೆ ವಿತಿನ್ ಸೆಕೆಂಡಲ್ಲಿ ಪ್ರಾಣ ಹೊಟ್ಟೋಯ್ತು. ಸೊ ಈ ಪ್ರಾಬ್ಲಮ್ ಈ ಥರ ಕಾಂಬಿನೇಷನ್ಸ್ ಇದ್ದಾಗ ಡಾಕ್ಟರ್ ಆಗಿರ್ಬೋದು, ಜ್ಯೋತಿಷ್ಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಸೊ ಅವಾಗ ಏನಾಗುತ್ತೆ ಅಂದರೆ ಈ ಥರ ಪ್ಲಾಂಟ್ ಪೊಸಿಷನ್ಸ್ ಇದ್ದ ಚೇಂಜ್ ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಸೊ ಅದಕ್ಕೆ ಹೇಳ್ತಾರೆ, ನಿಮ್ಮ ಜಾತಕದಲ್ಲಿ ಗ್ರಹಗಳು ಏನಾದ್ರು ಪರಿಶುದ್ಧ ಅಲ್ಲ ಇಲ್ಲ ಅಂದರೆ, ಅಂದರೆ ಜಾತಕದಲ್ಲಿ ಗ್ರಹಗಳು ಪೀಡಿತನಾಗಿದ್ದರೆ ಆವಾಗ ಏನಾಗುತ್ತೆ, ನಿಮ್ಮ ಆತ್ಮ ಅನ್ನೋದು ಪರಿಶುದ್ಧವಾಗಿರೋದಿಲ್ಲ. ಯಾಕೆಂದರೆ ಈ ಜಾತಕಕ್ಕೂ ಆತ್ಮಕ್ಕೂ ಒಂದಕ್ಕೊಂದು ಸಂಬಂಧ ಇದೆ. ಪಂಚತತ್ವಗಳ ದೇಹ ಹೇಗೆ ರಚನೆ ಆಗಿರುತ್ತೋ ಅವಾಗ ರಾಶಿ ನಕ್ಷತ್ರಗಳಾಗಲಿಂದ ನಮ್ಮ ಆತ್ಮ ಕೂಡ ರಚನೆ ಆಗಿರುತ್ತೆ. ಸೊ ಯಾವಾಗ ಆತ್ಮ ಪರಿಶುದ್ಧವಾಗಿರುತ್ತೋ ಗ್ರಹಗಳಿಂದ, ಆವಾಗ ಆತ್ಮ ಕೂಡ ದೇಹ ಕೂಡ ಪರಿಶುದ್ಧವಾಗಿರುತ್ತೆ. ಸೊ ಯಾವಾಗ ದೇಹ ಪರಿಶುದ್ಧವಾಗಿರುತ್ತೋ ಆವಾಗ ನೀವು ಆರೋಗ್ಯವಾಗಿರ್ತೀರ. ಲೈಫ್ ಲಾಂಗು ಮ್ಯಾರೇಜ್ ಲೈಫಲ್ಲಿ ಆಗಿರ್ಬೋದು, ಸ್ಟಡೀಸ್ ಆಗಿರ್ಬೋದು, ಜಾಬಲ್ಲಿ ಆಗಿರ್ಬೋದು, ಪರ್ಸನಲ್ ಆಗಿರ್ಬೋದು, ಎಲ್ಲವೂ ಕೂಡ ಆರಾಮಾಗಿ ಕೂಲಾಗಿ ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇರ್ತೀರ. ಸೊ ಈಗ ನಾನು ಹೇಳಿದಂದರೆ ತುಂಬ ವರ್ಷಗಳಿಂದ ನಾನು ಅಧ್ಯಯನ ಮಾಡ್ಕೊಂಡು ಈ ಕೆಲಸವನ್ನು ನಾನು ಕಳೆದ ಹನ್ನೆರಡು ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ. ಜಾತಕಗಳಿಗೆ ಗ್ರಹ ಗ್ರಹ ಸ್ಥಾನ ಬದಲಾವಣೆ ಮಾಡೋದು, ಇದನ್ನು ಯಾರು ಬೇಕಾದರೂ ಪ್ರೂವ್ ಮಾಡ್ತೀನಿ ನಾನು, ಯಾರು ಬೇಕಾದರೂ ಪ್ರೂವ್ ಮಾಡ್ಬೋದು. ವಿತ್ ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ರಿಸಲ್ಟ್ ಕೊಡ್ತೀನಿ. ಸೊ ಈ ರಿಸಲ್ಟ್ ಕೊಟ್ಟಾಗ ನಿಮಗೆ ಅರ್ಥ ಆಗುತ್ತೆ ನಾಳೆದು ಸತ್ಯನೋ ಸುಳ್ಳನೋ, ಜೊ ಜೊತೆಗೆ ಜ್ಯೋತಿಷ್ಯ ಶಾಸ್ತ್ರ ನಂಬಬೇಕು ನಂಬಾರ್ದು ಅನ್ನೋದು ಕೂಡ ಎಲ್ಲವೂ ನಿಮಗೆ ಬಿಟ್ಟಿದ್ದು. ಸೊ ಕೆಲವರು ಹೇಳ್ತಾರೆ ಇಲ್ಲ ಜ್ಯೋತಿಷ್ಯ ಅನ್ನೋದು ಸುಳ್ಳು ಅಂತಾರೆ. ನಾನು ಹೇಳ್ತೇನೆ ಇಲ್ಲ, ಜಾತಕದಲ್ಲಿ ಗ್ರಹಗಳ ಸ್ಥಾನ ಚೇಂಜ್ ಮಾಡೋದ್ರ ಮುಖಾಂತರ ಪ್ರಾಕ್ಟಿಕಲ್ ಆಗಿ ನಿಮಗೆ ಅನುಭವ ಬರುತ್ತೆ. ವಿತೌಟ್ ಎನಿ ಕೌನ್ಸಿಲಿಂಗ್ ನಿಮ್ಮಲ್ಲಿ ಕ್ಯಾರೆಕ್ಟರ್ ಚೇಂಜಸ್ ಆಗುತ್ತೆ. ಅಂದರೆ ನಿಮ್ಮ ಹುಡುಗನ ಅನ್ನೋದು ಆಟೋಮೆಟಿಕ್ ಚೇಂಜ್. ಈ ಚೇಂಜ್ ಆಗೋದ್ರ ಮುಖಾಂತರ ಏನಾಗುತ್ತೆ ಅಂದರೆ ಬ್ಯಾಡ್ ಲಕ್ ಹೋಗಿ ಗುಡ್ ಲಕ್ಕಿಗೆ ಕನ್ವರ್ಟ್ ಆಗುತ್ತೆ. ನ್ಯಾಚುರಲ್ ಒಂದ್ಸಲ ಕನ್ವರ್ಟ್ ಆಯಿತು ಅಂದರೆ ಅದು ಲೈಫ್ ಲಾಂಗ್ ಇರುತ್ತೆ ವೀಕ್ಷಕರೇ. ನೀವು ಇದರ ಬೆನಿಫಿಟನ್ನು ಆರಾಮಾಗಿ ನೀವು ಪಡ್ಕೊಳ್ಬೋದು. ಸೊ ಈ ರೀತಿಯಾದ ಪರಿಹಾರ ಅನ್ನೋದು ನಿಮಗೆ ಎಲ್ಲೂ ಸಿಗುತ್ತಿಲ್ಲ. ಇಲ್ಲಿವರೆಗೂ ಮೂರು ಯುಗನೇ ಕಳೆದಿದೆ, ಇನ್ಕ್ಲೂಡಿಂಗ್ ಕಲಿಯುಗ. ಸೊ ಈ ಕಲಿಯುಗ ಸೇರಿ ಇಲ್ಲಿವರೆಗೂ ಯಾರು ಈ ಥರ ಪರಿಹಾರ ಮಾಡ್ತೀನಿ ಅಂತ ಯಾರೂ ಹೇಳಿಲ್ಲ. ಈ ಜ್ಯೋತಿಷಾಸ್ತ್ರವನ್ನು ಕಂಡಿಡ್ದಿದ್ದೆ ಹದಿನೆಂಟು ಜನ ಋಷಿಮುನಿಗಳು ಸೇರಿ ಕಂಡಿಡ್ದಿದ್ದು. ಸೊ ಅವರು ಕೂಡ ಎಲ್ಲೂ ಮೆನ್ಷನ್ ಮಾಡಿಲ್ಲ ಈ ಥರ ಗ್ರಹ ಗ್ರಹಗಳ ಸ್ಥಾನ ಬದಲಾವಣೆ ಮಾಡಬಾರ್ದು ಮಾಡ್ಬೋದು ಅಂತ. ಗ್ರಹಗಳು ಸ್ಥ ಋಷಿಮುನಿ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಇದನ್ನು ನಾನು ಕಂಡಿಡ್ದಿದ್ದೀನಿ, ಇದನ್ನು ಪ್ರಾಕ್ಟಿಕಲ್ ಆಗಿ ಮೂವ್ ಮಾಡ್ತೀನಿ, ಇದನ್ನು ಉಪಯೋಗಿಸ್ಕೊಳ್ಳಿ. ಇದರಿಂದ ಜೀವನದಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದನ್ನು ದಯವಿಟ್ಟು ತಡೀರಿ.
ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟೊಂದು ಅಚ್ಚರಿ ವಿಸ್ಮಯಗಳ ಒಂದು ಆಗರವಾಗಿದೆ ನಮ್ಮ ಜನ್ಮಕುಂಡಲಿ ಅನ್ನೋದನ್ನ. ಇಲ್ಲಿ ಏನೆಲ್ಲ ಗ್ರಹ ನಕ್ಷತ್ರಾದಿ ಪ್ರಭಾವಗಳು ನಮ್ಮ ಮೇಲೆ ಬೀರುತ್ತೆ, ಯಾವ ಮನೆಯಲ್ಲಿ ಯಾವ ರೀತಿಯಾದಂತಹ ಒಂದು ಪ್ರಭಾವ ನೀಡುತ್ತೆ ಅನ್ನೋದನ್ನ ನಾವೀಗ ತಿಳ್ಕೊಂಡ್ವಿ. ಜಾತಕದ ವಿಶ್ಲೇಷಣೆಯನ್ನ ಹೇಗೆ ಮಾಡಲಾಗುತ್ತೆ, ಯಾವೆಲ್ಲ ಕಂಟಕಗಳು ಹೇಗೆ ಎದುರಾಗತ್ತೆ, ಈ ಸಮಸ್ಯೆಗಳು ಯಾವ ಕಾಲಮಾನದಲ್ಲಿ ಬರಬಹುದು ಅನ್ನೋದನ್ನು ಕೂಡ ನಿರ್ಧರಿಸಿ ಹೇಗೆ ಹೇಳಬಹುದು, ಈ ಕಂಟಕಗಳಿಂದ ಹೊರಗೆ ಬರೋದನ್ನು ಅನ್ನೋದನ್ನ ನಾವೀಗ ವಿಶ್ಲೇಷಣೆ ಸಹಿತ ತಿಳ್ಕೊಂಡಿದೀವಿ. ಈಗ ಈ ಅನುಭವದ ಪ್ರಮಾಣವಾಗಿ ನಮ್ಮೊಂದಿಗೆ ಶ್ರೀಯುತ ಸಿದ್ದಲಿಂಗಯ್ಯ ಅವರು ಆಗಮಿಸಿದ್ದಾರೆ ಸ್ಟುಡಿಯೋಗೆ. ಬನ್ನಿ ಅವ್ರನ್ನ ಬರ್ಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವ ಒಂದು ಸಮಸ್ಯೆ ನಿಮ್ಗೆ ಎದುರಾಯ್ತು ಅಂದಾಗ ನೀವು ಗುರುಜಿ ಅವರನ್ನ ಭೇಟಿ ಮಾಡಿದ್ರಿ, ಈಗ ಹೇಗೆ ಅನ್ನಿಸ್ತಾ ಇದೆ, ಸಮಸ್ಯೆಗಳ ಪರಿ ಪರಿಹಾರವನ್ನ ಹೇಗೆ ಕಂಡುಕೊಂಡಿದ್ದೀರಾ?
ಮೂಲತಃ ಗದಗದವರು. ನಾವು ಬಿಸ್ನೆಸ್ ಮಾಡ್ತಿದ್ವಿ. ಮೊದಲು ಹಾರ್ಟ್ ಪ್ರಾಬ್ಲಮ್ ಇತ್ತು. ನಮ್ಮ ಹಾರ್ಟ್ ಎಲ್ಲ ಇಲ್ಲಿ ನಾರ್ಮಲ್ ಆಗಿದೆ. ಮೂರು ವರ್ಷದಿಂದ ಪರಿಚಯ.
ಹ್ಮ್
ಆಮೇಲೆ ಬಿಸ್ನೆಸ್ ಅವಾಗೆಲ್ಲ ಪೂರ್ತಿ ಜೀರೋ ಇತ್ತು. ಇವಾಗ ಮಂತ್ಲಿ ಏನಿಲ್ಲದ್ರು ಫೈವ್ ಲ್ಯಾಕ್ಸ್ ಮಟ್ಟ ಟರ್ನ್ ಓವರ್ ಮಾಡ್ತಾ ಇದ್ದೀನಿ ಇವಾಗ.
ಹ್ಮ್
ಆಮೇಲೆ ಒಂದು ನಂದು ಜಾತಕ ಇತ್ತು. ನನ್ನ ಜಾತಕ ಅದು ಗುರುಗಳು ಎಲ್ಲ ಚೇಂಜ್ ಮಾಡಿದ್ರು. ಕೈಯಲ್ಲಿ ಒಂದು ಉಂಗುರ ಮಾಡಿಕೊಟ್ರು. ಅದಕ್ಕೆಲ್ಲ ಇವಾಗೆಲ್ಲ ಪರಿಹಾರ ಚೆನ್ನಾಗಿದೆ. ಇವಾಗೆಲ್ಲ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ ಇವಾಗ.
ಈ ಬಿಸ್ನೆಸ್ ಚೆನ್ನಾಗಿ ನಡೀತಾ ಐತೆ ಇವಾಗೆಲ್ಲ ಚೆನ್ನಾಗಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಸಿದ್ಧಲಿಂಗಯ್ಯ ಅವರು ಯಾವ ರೀತಿ ಒಂದು ಪರಿಣಾಮವನ್ನ ಪಡ್ಕೊಂಡಿದ್ದಾರೆ, ಉಪಯುಕ್ತಕಾರಿಯಾದಂತಹ ಒಂದು ಅತ್ಯದ್ಭುತ ಚಮತ್ಕಾರವನ್ನೇ ನಮ್ ತಮ್ಮ ಜನ್ಮ ಜಾತಕದಲ್ಲಿ ಸ್ಥಾನಗಳ ಬದಲಾವಣೆಯಿಂದ, ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಪಡ್ಕೊಂಡಿದ್ದಾರೆ ಅನ್ನೋದನ್ನ ತಿಳ್ಕೊಂಡ್ವಿ. ಇದೇ ರೀತಿ ಅನೇಕರಿಗೆ ಒಂದು ಕೌತುಕ ಇರುತ್ತೆ, ನೀವು ಕೂಡ ಈ ಒಂದು ಆತ್ಮ ಜ್ಯೋತಿಷದ ಅರಿವಿಗೆ ಮುಂದಾಗಬಹುದು. ಇದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಖಂಡಿತ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚಿತವಾಗಿ ಈ ಒಂದು ಫಿಕ್ಸೇಷನ್ ಇದು ಟೆಂಪರರಿನಾ ಅಥವಾ ಶಾಶ್ವತವಾದಂತಹ ಒಂದು ಪರಿಣಾಮಕಾರಿ ಮಾರ್ಗನ ಅನ್ನೋದನ್ನ ಕೇಳಿ ತಿಳ್ಕೊಳ್ಳೋಣ. ಇದು ಹೇಗೆ ಸಾಧ್ಯವಾಗುತ್ತೆ? ಈ ಅಸಾಧ್ಯವಾದಂತಹ ಒಂದು ವಿದ್ಯೆನ ನೀವು ಸಾಧಿಸಿಕೊಂಡು ಎಷ್ಟೋ ಜನರಿಗೆ ದಾರಿದೀಪವಾಗಿ ಮುನ್ನುಗ್ತಾ ಇದ್ದೀರಾ. ಇದು ಹೇಗೆ ಸಾಧ್ಯ ಆಯ್ತು ಅನ್ನೋದನ್ನ ತಿಳಿಸ್ಕೊಡಿ. ಹೇಗೆ ಪ್ರೂವ್ ಮಾಡ್ತೀರಾ?
ಇದು ಜಾತಕದಲ್ಲಿ ಗ್ರಹಗಳ ಸ್ಥಾನ ಬದಲಾವಣೆ ಮಾಡೋದು ಇದುವರೆಗೂ ಯಾರು ಕೇಳಿಲ್ಲ, ಆಯಿತಾ? ಬಟ್ ಇದು ಹೇಳಿದ್ರೆ ನಂಬೋದು ಇಲ್ಲ. ಬಟ್ ನಾನು ಇದು ಪ್ರಾಕ್ಟಿಕಲಾಗಿ ನಾವು ಪ್ರೂವ್ ಮಾಡ್ತೀನಿ. ಒಂದು ಎಕ್ಸಾಂಪಲ್ ನಾವು ತಗೊಳ್ಳೋದಾದರೆ, ಒಬ್ಬ ಒಳ್ಳೆ ಹೈಟ್ ಪರ್ಸನಾಲಿಟಿ ಇರುವಂಥ ಮನುಷ್ಯ, ಪ್ಲಸ್ಸು ಅವನಿಗೆ ಜ್ಯೋತಿಷ್ಯ ಮೇಲೆ ನಂಬಿಕೆ ಇರಬಾರ್ದು, ದೇವರ ಮೇಲೆ ನಂಬಿಕೆ ಇರಬಾರ್ದು, ಮತ್ತು ಅವನಿಗೆ ಜಿಮ್ ಜಿಮ್ಗೆ ಹೋಗ್ತಾ ಇರ್ಬೇಕು. ಒಂದು ಹತ್ತು ವರ್ಷದಿಂದ ಜಿಮ್ಗೆ ಹೋಗ್ತಾ ಇಲ್ಲ, ಜಿಮ್ ಅಂದರೆ ಪ್ರಾಣ ಇರಬೇಕು ಅವನಿಗೆ.
ಹ್ಮ್
ಸೊ ಅವನು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಜಿಮ್ಗೆ ಹೋಗ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ. ಪ್ಲಸ್ ಅವನಿಗೆ ನಾನ್ ವೆಜ್ ಡೈಲಿ ತಿಂತಾ ಇರ್ತಾನೆ ನೋಡ್ಕೊಳ್ಳಿ. ಸೊ ಅಂಥವ್ರದ್ದು ನಾವು ಜಾತಕ ತೊಗೊಂಡಾಗ ಏನಾಗುತ್ತೆ ಅಂದರೆ, ನಾವು ಅವ್ರ ಜಾತಕ ಸ್ಟಡಿ ಮಾಡಿಬಿಟ್ಟು ಒಂದು ಜಾತಕದಲ್ಲಿ ಸೂರ್ಯಗ್ರಹನ ನಾವು ಚೇಂಜ್ ಮಾಡಿದ್ರೆ ಸಾಕು.
ಹಾ ಹಾ
ಯಾಕೆಂದ್ರೆ ಈ ಜಿಮ್ಗೆ ಹೋಗೋದಕ್ಕೆ ಸೂರ್ಯನೇ ಮೇನ್ ಇಂಪಾರ್ಟೆಂಟು. ಸೊ ಅವನನ್ನ ನಾವೇನು ಮಾಡ್ತೀವಿ, ಅವ್ನ ಜಾತಕದಲ್ಲಿ ಲಗ್ನ ರಾಶಿ ನೋಡಿಕೊಂಡು ಒಂದು ಗ್ರಹ ನಾವು ಚೇಂಜ್ ಮಾಡೋದ್ರ ಮುಖಾಂತರ ಏನಾಗುತ್ತೆ ಅಂದರೆ, ಆವಾಗ ಅವನು ಜಿಮ್ಗೆ ಹೋಗೋದನ್ನ ಆಟೋಮೆಟಿಕ್ಕಾಗಿ ಬಿಡ್ತಾನೆ. ವಿತ್ ಪ್ರಾಕ್ಟಿಕಲ್ ಆಗಿ ನಾವು ಪ್ರೂವ್ ಕೂಡ ಮಾಡ್ಬೋದು. ಇದನ್ನು ಯಾರು ಬೇಕಾದ್ರೂ ಪರೀಕ್ಷೆ ಮಾಡ್ಬೋದು. ಇದನ್ನು ಕೇವಲ ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ, ನೀವು ಇದನ್ನು ಟೆಸ್ಟ್ ಕೂಡ ಮಾಡ್ಬೋದು.
ಅವ್ರೇನು ಮಾತ್ರೆ ತಗೊಳ್ಳೋದು ಬೇಡ, ನಿರೌಷಧವಾಗಿ ಯಾವುದೇ ರೀತಿಯಲ್ಲೂ ಹಣವನ್ನ ಪೋಲು ಮಾಡೋ ಅವಶ್ಯಕತೆನೂ ಇಲ್ಲ.
ಕೌನ್ಸಿಲಿಂಗ್ ಬೇಕು,
ಅವರ ಬದಲಾಗಿ ಮನೆಯಲ್ಲೇ ತಂದೆ ತಾಯಂದ್ರಿಗೆ ನೀವು ಪರಿಹಾರವನ್ನ ನೀಡ್ತೀರಾ.
ಪ್ಲಸ್ ನ್ಯಾಚುರಲ್ ಆಗಿ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದ್ದೀರಾ. ಎಲ್ಲರಿಗೂ ಪ್ರಾಯಶಃ ಇದು ದಾರಿದೀಪವಾಗುತ್ತೆ. ನಿಮ್ಮ ಈ ಒಂದು ಏನು ಒಂದು ಸದಾಶಯ ಇದೆ, ಸದಾಶಯವಾಗಿದೆ, ಅದು ಎಲ್ಲರಿಗೂ ಕೂಡ ತಲುಪಲಿ ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ತಮಗೂ ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ, ನೀವು ಕೂಡ ಯಾವ ರೀತಿ ಯಾವುದೇ ಒಂದು ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿದ್ರು, ಆಯುಷ್ಯಕ್ಕೆ ಕಂಟಕಪ್ರಾಯವಾದಂತಹ ಒಂದು ಸಮಸ್ಯೆಗಳಿದ್ರು ನೇರವಾಗಿ ಗುರುಗಳನ್ನ ಭೇಟಿ ಮಾಡಬಹುದು. ಸೋಮಶೇಖರ್ ಗುರುಜಿ ಅವರು ಬಸವನಗುಡಿಯ ಪ್ರಧಾನ ಕಚೇರಿಯಲ್ಲಿ ನಿಮಗೆ ಮಾರ್ಗದರ್ಶನಕ್ಕಾಗಿ ಸಿಗಲಿದ್ದಾರೆ. ತೆರೆ ಮೇಲೆ ಸಂಖ್ಯೆಗಳು ಪ್ರಸಾರ ಆಗ್ತಾ ಇದೆ. ನೇರವಾಗಿ ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಫಿಕ್ಸ್ ಮಾಡಿಕೊಂಡು ಆದಷ್ಟು ಬೇಗ ಹೋಗಿ ನೀವು ಅವರನ್ನ ಸಂಧಿಸಬಹುದಾಗಿದೆ. ಇನ್ನೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಎಂದಿನಂತೆ ಸಂಧಿಸೋಣ. ಅಲ್ಲಿವರೆಗೂ ನಮಸ್ತೆ.